Katera ವಿಚಾರಕ್ಕೆ ಬಂದ್ರೆ ಸರ್, ರಿಮೇಕ್ ರೈಟ್ಸ್ ಅಥವಾ ಡಬ್ಬಿಂಗ್ ರೈಟ್ಸ್ ಪರಭಾಷೆಗಳಿಗೆ ಅದು ಯಾವ ಹಂತದಲ್ಲಿ?
ಅಲ್ಲ, ಇವಾಗ ನಿಮ್ಗೆ ಗೊತ್ತಲ್ವಾ, OTT ಬಂದ್ಮೇಲೆ no remake, no dubbing. Dubbing ಅಲ್ಲಿ 100% ಇರುತ್ತೆ. ಕೆಲವು ಇವಾಗ ನಾವು ಡಬ್ಬಿಂಗ್ ಮಾಡೋದು ಮಾಡಿ ರೆಡಿ ಮಾಡ್ಕೋತಾ ಇದೀನಿ. ಈ ಎಲೆಕ್ಷನ್ ಆದ್ಮೇಲೆ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ತೆಲುಗು, ತಮಿಳ್ ಆ ತರ.
ಕಾರ್ ಕೊಡೋ ಕಾನ್ಸೆಪ್ಟ್ Darshan ಸರ್ದ, ತರುಣ್ ಸರ್ದ, ರಾಕ್ಲೈನ್ ಸರ್?
ರಾಕ್ಲೈನ್ ಸರ್.
ಏನ್ ಹೇಳ್ತೀರಿ ಸರ್ ನಿರ್ಮಾಪಕರ ಈ ಒಂದು ನಿರ್ಧಾರಕ್ಕೆ?
ಬಹಳ ಒಳ್ಳೇದು. ಅವ್ರು ಹುರಿದುಂಬಿಸ್ಕೊಂತಾರೆ.
Masthi ಸರ್, ಜಡೇಶ್ ಸರ್ ಅಂದ್ರೆ ಮಾತು.
ಈಗ ಸ್ಟೇರಿಂಗ್ ಹಿಡ್ಕೊಂಡು ಡ್ರೈವ್ ಮಾಡ್ತಾರೆ.
ನಾನು ಫಸ್ಟ್ ಕ್ವಶನ್ ಅದೇ ಕೇಳಿದ್ ಸರ್, ಸರ್ ಕಾರ್ ಐಡಿಯಾ ಅಂದ್ರೆ ನಿಮ್ದೇ ಇರ್ತಿದ್ದಲ್ಲ, ರಾಕ್ಲೈನ್ ಸರ್ ಕಡೆ ತೋರಿಸಿ. ಖುಷಿ ಆಗುತ್ತೆ. ನನಗೆ ರಾಕ್ಲೈನ್ ಸರ್ ಸಂಸ್ಥೆ ಯಾವಾಗಲೂ ತುಂಬಾ ಮುಖ್ಯ. ಯಾಕೆ ಅಂದ್ರೆ ನಾನು ಫಸ್ಟ್ ಟೈಮ್ ಸಿನಿಮಾ ಅಂದ್ರೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ನಾನು ಆಕ್ಟಿಂಗ್ ಅಂತ ಊರಿಂದ ಬಂದಿದ್ವಿ, ಸಿನಿಮಾಗೆ ಸೇರೋದು ಗೊತ್ತಿಲ್ವಲ್ಲ. ಫಸ್ಟ್ ಟೈಮ್ ನನಗೆ ದುನಿಯಾ ವಿಜಯ್ ಅವರು ದೇವರು ಅಂತ ಒಂದು ಸಿನಿಮಾದಲ್ಲಿ ಸಾರ್ ಬ್ಯಾನರ್ ಅಲ್ಲಿ ಅದರಲ್ಲಿ ಒಂದು ಪಾತ್ರ ಕೊಡ್ಸಿದ್ರು. ಅವಾಗ ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ ನೋಡಿದೆ 200 ರೂಪಾಯಿ ಕನ್ವೆನ್ಸ್, ಅದು ರಾಕ್ಲೈನ್ ಸಾರ್ ಕಡೆಯಿಂದ. ಸೊ ಆ ಸಂಸ್ಥೆಗೆ ತಿರ್ಗಾ ನಾನು ಡೈಲಾಗ್ ರೈಟರ್ ಆಗಿ ನನಗೆ ತರುಣ್ ಸಾರು ಮತ್ತೆ ಜಡೇಶ್ ಸಾರ್ ಕರ್ಕೊಂಡು, ನಮಗೆ ತರುಣ್ ಸರ್ ಬರ್ಸೋವಾಗ ಅಷ್ಟು ಗೊತ್ತಾಗ್ಲಿಲ್ಲ ಏನಕ್ಕೆ ಇಷ್ಟು ಬರ್ಸ್ತಾವ್ರೆ ಅಂತ. ಸೊ ಆಮೇಲೆ ಇವತ್ತಿನ ದಿನ ಗೊತ್ತಾಗ್ತಾ ಇದೆ. ಮತ್ತೆ ಜನ ರಿಸೀವ್ ಮಾಡ್ಕೊಂಡಿದ್ರು, ಎಸ್ಪೆಷಲಿ ರೈತರು, ಅವ್ರ ಸಬ್ಜೆಕ್ಟು, ಅವರು ಇದು, ಅವ್ರ ಮಾತು ಅಂತ ಹೇಳಿದಾಗ ಅವ್ರು ಯಾವತ್ತೂ ಕೈ ಹಿಡಿತಾರೆ. ಸೊ ನಾವು ಯಾವುದೇ ಸಕ್ಸಸ್ ಮತ್ತೊಂದನ್ನ ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.
ಜಡೇಶ್ ಸರ್.
ನಿಜವಾಗ್ಲೂ ಖುಷಿ ಆಗುತ್ತೆ. ಮೊನ್ನೆನೇ ಎಲೆಕ್ಟ್ರಿಕ್ ಬೈಕ್ ತಗೊಂಡ್ಬಿಟ್ಟೆ
ಎಲ್ಲ.
ನಿಜವಾಗ್ಲೂ 1 ಮಂತ್ ಬ್ಯಾಕ್.
ಅದು ಎರಡು ಕಾಲ ಇಲ್ಲ, ನಾಲ್ಕು ಕಾಲ.
ಅಲ್ಲ, ಗೊತ್ತಿರಲಿಲ್ಲ ಯಾವ್ದು. ಸೊ ಅಂದ್ರೆ ಎಲೆಕ್ಟ್ರಿಕ್ ಬೈಕ್ ಅಂದ್ರೆ ನಮ್ ತಂತ್ರಜ್ಞರ ಸಿಚುವೇಶನ್ ಆ ತರ ಇರುತ್ತೆ. ಇವತ್ತು ತರುಣ್ ಸರ್ BMW ಹೇಳ್ತೀವಿ, ಅವರು ಅಪ್ ಟು ರಾಂಬರ್ 2 ವರೆಗೂ ಟೂ ವೀಲರ್ ಅಲ್ಲಿ ತಿರುಗಾಡಿದ್ದು ನಾವು ನೋಡಿದ್ವಿ. ಅಂದ್ರೆ ಅವ್ರು ಲಾಸ್ಟ್ ರಾಬರ್ಟ್ ಆದ್ಮೇಲಿಂದ ಅವರು ಬೆಳವಣಿಗೆ ಬೇರೆ, ಅಲ್ಲಿವರೆಗೂ ಅವರು ಟೂ ವೀಲರ್ ಅಲ್ಲೇ ಇದ್ ಮಾಡಿದ್ರು. ಅಂದ್ರೆ ಎಲ್ಲಾ ತಂತ್ರಜ್ಞರ ಪರಿಸ್ಥಿತಿ ಅದನ್ನ ಅರ್ಥಕೊಂಡು ಈ ಸಂಸ್ಥೆ ನಮ್ಗೆ ಇದ್ ಮಾಡಿದ್ದು ತುಂಬಾ ಅವಶ್ಯಕತೆ ಇದೆ. ಅದು ನಮ್ಗೋಸ್ಕರ ಅಂದ್ರೂ ಎಷ್ಟೋ ಸರಿ ನನಗೆ ಯಾರನ್ನ ಮೀಟ್ ಹಾಕ್ ಹೋದಾಗ ಈ Katera ರೈಟ್ರು, ಗುರು ಶಿಷ್ಯ ಡೈರೆಕ್ಟ್ರು ಏನ್ ಹಿಂಗೆ ಅಂತ ಅಂದ್ರೆ ಸಿನಿಮಾದಲ್ಲಿ ದುಡ್ಡಿದೆ ಅಂತ ಹೊರಗಡೆ ತುಂಬಾ ಭ್ರಮೆಯಲ್ಲಿ ಇದ್ದಾರೆ. ಅದಕ್ಕೆ ಮ್ಯಾಚ್ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಒಂದ್ ಸಣ್ಣ ಕೊರಗು ಇತ್ತು. ಸೊ ಈ ಸಂಸ್ಥೆ ರಾಕ್ಲೈನ್ ಸರ್ ಅದು ಪೂರೈಸಿದ್ದಾರೆ. ನಾನು ಶಾಕಿಂಗ್ ಅಂದ್ರೆ Katera 2 ಹೇಳ್ತಾರೆ, ಎಲ್ಲಿದೆ ಲೈನು ಎಲ್ಲಿ ನಾನು ಅದು ಈ ತರದ್ ನಿಜವಾಗ್ಲೂ ಈ ತರದ್ ಯೋಚನೆ ಬಂದೆ, ನನ್ಗೆ ಶಾಕ್ ಕೊಟ್ಟರು. So thank you sir. ಹಾಗೆ ಒಂದು ನಾರನ್ನು ಸೇರ್ತವ ಅಂತ ಹೇಳ್ತಾರಲ್ಲ, ಅದೇ ಬಾಸ್ ಪ್ರತಿ ಒಂದು ಸ್ಟೇಜಲ್ಲೂ ನಮ್ಮಂತವ್ರನ್ನ ಇವರು ಇವಾಗ ಇದು ಕಾರ್ ಕೊಡೋ ಗುರುತಿಸೋದ್ರ ಜೊತೆಗೆ ಬಾಸ್ ಪ್ರತಿ ಸ್ಟೇಜ್ ಅಲ್ಲೂ ನಮ್ಮನ್ನ ಗುರುತಿಸಿ ಆಲ್ರೆಡಿ ನಮ್ಗೊಂದು ದಾರಿ ತೋರಿಸ್ಬಿಟ್ಟಿದ್ರು. ಅಂದ್ರೆ ಬೇರೆ ಎಲ್ಲ ಹೋದಾಗ, ಬೇರೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದಾಗ ಇವರು Katera ರೈಟ್ರಪ್ಪ ಅಂತ ಹೇಳಿ ಇದು ಮಾಡಿದ್ದು. ಆ ಮೂಲಕ ಬಾಸ್ಗೂ ಇದು ತುಂಬಾ ಧನ್ಯವಾದ. ಏನ್ ಹೇಳಿದ್ರು ಸಾಲಲ್ಲ, ಒಬ್ಬ ದೊಡ್ಡ ಸ್ಟಾರ್ ನಮ್ಮನ್ನ ಜೊತೆಗೆ ಹೆಗ್ಲ ಮೇಲೆ ನಿಂತ್ಕೊಂಡು ಇವ್ರು ಬರ್ದವ್ರು ಅಂತ ಹೇಳಿದಾಗ ಅದು ಒಂದು ದೊಡ್ಡ ದಾರಿ ಅದು. ಸೊ ಅದು ಅವ್ರು ಮಾಡಿಕೊಟ್ರು. ಈ ಸಂಸ್ಥೆ ನಮ್ಗೆ ಒಂದು ಗುರುತಿಸಿ ನಮ್ಗೆ ಈ ತರದ್ದು ಒಂದು ಬೆಳವಣಿಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ತರುಣ್ ಸರ್ ಅವರೊಬ್ಬ ನಿರ್ದೇಶಕರಾಗಿ ನನ್ಗೆ ಒಂದು ಅವಕಾಶ ಕೊಟ್ಟು ನೋಡಿ, ಕಾರು ಅರ್ಧ ಅವ್ರಿಗೂ ಶೇರ್ ಇಬ್ರು ಸೇರಿ ಬರ್ದಿರೋದ್ರಿಂದ ಸೊ ಆದ್ರೂ ಇಲ್ಲೂ ಬಿಟ್ಕೊಟ್ವಿ ಸರ್, thank you.
ಏನ್ ಬಿಚ್ಕೊಟ್ರಿ?
ಅಲ್ಲ ಸರ್, ನಿರ್ದೇಶಕರಾಗಿ ಸಿಗದಂತ ಒಂದು ರೆಕಗ್ನಿಷನ್ ಒಬ್ಬ ಕಥೆಗಾರನಾಗಿ ಈ ಸಿನಿಮಾ
ಅದೇ ನಾರು ಸೇರ್ತ ಅನ್ನೋದಿದೆಯಲ್ಲ ಅದು
ಅಲ್ಲ, ಒಬ್ಬ ರೈಟರ್ ಆಗಿ ಎಷ್ಟು ಖುಷಿ ಅನ್ಸುತ್ತೆ ಈ ತರದ ಒಂದು ಉತ್ತೇಜನ ಸಿಗ್ತಕ್ಕಂಥದ್ದು?
ಸರ್. ಇವಾಗ ನಿರ್ದೇಶಕರಾಗಿ ಅನ್ನೋದಕ್ಕಿಂತ ನಿರ್ದೇಶಕರ ಅಭಾವ ಕಡಿಮೆ ಸ್ವಲ್ಪ ಇದೆ, ಬಟ್ ರೈಟರ್ ಅಭಾವ ತುಂಬಾ ಇದೆ. ನನಗೆ ಅವಾಗ ತರುಣ್ ಸರ್ ಹೇಳಿದಾಗ ನನ್ಗೆ ಅದೇ ಖುಷಿ ಆಯ್ತು. ಸೊ ಈ ಒಂದು ಅಭಾವ ಇದೆ. ನಾವು ಅಂದ್ರೆ ರೈಟರು ಅಂದ ತಕ್ಷಣ ತುಂಬಾ ಕಡೆಗಣಿಸೋದಿದೆ, ಮತ್ತೆ ಅವ್ರ ಗುರುತು ಆಗೋದಿಲ್ಲ. ಸೊ ನಾನು ಅವಾಗ ತರುಣ್ ಸರ್ ನನ್ಗೆ ಅದೊಂದು ಭಾಗ್ಯ ಅಂತ ನಾನು ಭಾವಿಸಿದೆ. ಸೊ ತರುಣ್ ಸರ್ಗೆ ಅಂದ್ರೆ ಅವ್ರು ಈ ತರದ್ದು ಹೇಳಿದಾಗ ಸರಿ ಸರ್ ನನ್ಗೊಂದು ಅವಕಾಶ ಇದೆ, ನಾನು ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಸೊ ಈ ಮೂಲಕ ಎಲ್ಲರಿಗೂ ಗೊತ್ತಾಗ್ಬೇಕು, ಒಬ್ಬ ರೈಟರು ಇಲ್ಲೊಂದು ವೇದಿಕೆ ಇದೆ, ಅವರು ಗುರುತಿಸ್ಬೋದು, ಸೊ ಅವರು ಬೆಳಕಿಗೆ ಬರ್ಬೋದು, ಆರ್ಥಿಕವಾಗಿ ಅವರು ಅಂದ್ರೆ ಸಬಲರಾಗ್ಬೋದು ಅಂತ ನನ್ಗೆ ಈ ಮೂಲಕ ಎಸ್ಪೆಷಲಿ ಈ ಸಿನಿಮಾದ ಮೂಲಕ ಮೊದ್ಲಿಂದ ಆಯ್ತು. ಸೊ ಕೊನೆಗೂ ಫಿನಿಶ್ ಕೂಡ ಈ ತರದ್ದೊಂದು ಇದು ಆಯ್ತು. ಇದ್ರ ಮೂಲಕ ಬರ್ಲಿ ಎಲ್ಲ ರೈಟರ್ಸ್ ಅನ್ನೋದು ನನ್ನ ಇಚ್ಛೆ.